ಇಲ್ಲ, ನಂಗೆ ಒಂದಿದು ತುಂಬ ಆಸೆ ಇದೆ. ನಂಗೆ ಹೆಣ್ಮಕ್ಳು ಮಗುಗಳು ಅಂದರೆ ತುಂಬ ಇಷ್ಟ. ಸದ್ಯಕ್ಕೆ ನನ್ನ ಹತ್ರ ಅಷ್ಟೊಂದು ಫೈನಾನ್ಷಿಯಲಿ ನಾನು ಅಷ್ಟು ಸ್ಟೇಬಲ್ ಅಲ್ಲ, but I have a very wish minimum minimum ಒಂದು ಇಪ್ಪತ್ತೈದು ಜನ ಹೆಣ್ಮಕ್ಳನ್ನ ಕರ್ಕೊಂಬಂದು ನಾನು ಸಾಕಬೇಕು ಅನ್ನೋ ಆಸೆ ತುಂಬ ಇದೆ. Because ನಾನು ಅನುಭವಿಸಿದ ಕಷ್ಟ ಅಂದರೆ ಯಾರೂ ಇಲ್ಲದೆ ಇರೋ ಹೆಣ್ಮಕ್ಳು, ಎಸ್, ಆರ್ಫನ್ಸನ್ನ ಕರ್ಕೊಂಬಂದು ಅವ್ರವ್ರನ್ನೇ ಫ್ಯಾಮಿಲಿ ಥರ ಮಾಡಿ, ಅಂದರೆ ಒಂದೇ ಏಜಲ್ಲ, ಯಾವುದಾದೋ ಏಜ್ನ ಕರ್ಕೊಂಬಂದು ಅವರನ್ನೇ ಫ್ಯಾಮಿಲಿ ಥರ ಮಾಡಿ, ಆ ಫ್ಯಾಮಿಲಿ ನಾನು ಹೆಡ್ಡು.
ಓಕೆ, ಅಂದರೆ ಆಫ್ ಆಫನ್ಸ್ ಆರ್ಫನ್ಸ್ ಯಾರಿದ್ದಾರೆ, ಅನಾಥ ಮಕ್ಕಳಿಗೆ.
ಸೊ ನನ್ನ ಫ್ಯಾಮಿಲಿ ಅದು ಅದು ತುಂಬ ಆಸೆ ಇದೆ ಸರ್. ಆ ಹೆಣ್ಮಕ್ಳಿಗೆ, ಆದರೆ ಫ್ಯಾಮಿಲಿ ಇಲ್ಲ ಲೈಫ್ ನನ್ಗೆ ಗೊತ್ತು ಎಷ್ಟು ಕಷ್ಟ ಇದೆ ಅಂತ. ಆ ಮಕ್ಳಿಗೆ ಅದನ್ನ ಕೊಡಬೇಕಂತ ಹೆವಿ ಅಂದರೆ ಹೆವಿ, ಅದೊಂದು ನನ್ನ ಹೆವಿ ಕ್ರಶ್ ಅನ್ನೋ ಥರ ಅನ್ಬೋದು ಆ ಒಂದು ಲೈಫು. I have that.
ನಿಮ್ಮ ಕಣ್ಣು ನೋಡೋಕೆ ನಂಗೆ ಭಾಳ ಕಷ್ಟ ಆಗ್ತಿದೆ ಕೆಲವೊಂದು ಸರಿ ಭೂಮಿಕಾ.
ಅದೊಂದು ಈ ಲೈಫ್ಗಳು ಈ ಈ ಸ್ಪೆಷಲಿ ಬಂದಾಗ ನಾನು ಅದಕ್ಕೆ ಯಾರೇ ಹೆಣ್ಮಕ್ಳು ಅದಕ್ಕೆ ಸ್ಪೆಷಲಿ ಪರ್ಟಿಕ್ಯುಲರ್ಲಾಗಿ ಇವತ್ತು ನಾನು ಇಷ್ಟು ಓಪನ್ ಅಪ್ ಆಗಿ ಮಾತಾಡಿದ್ದು because I want to inspire them. ಯಾವ ಹೆಣ್ಮಕ್ಳಿಗೆ ಏನೂ ಇಲ್ಲ ಅನ್ಕೋತೀರೋ, ರೀಸೆಂಟಾಗಿ ನಾನು ಇನ್ಸ್ಟಾಗ್ರಾಮ್ನಲ್ಲೂ ಅಷ್ಟೇ ರಿಪ್ಲೈ ಮಾಡೋಕ್ಕೆ ಶುರು ಮಾಡಿದೆ. ಕೆಲವೊಂದು ಹೆಣ್ಮಕ್ಳು ಯಾವಾಗ ಕಷ್ಟ ಅಂತ ಮಾತಾಡ್ತಿದ್ದಾರೋ, ನಾವು ಎಲ್ರಿಗೂ ರಿಪ್ಲೈ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗಲ್ಲ. ಸೊ ಅಟ್ಲೀಸ್ಟ್ ಕೆಲವ್ರಿಗೆ ನಾನು ರಿಪ್ಲೈ ಮಾಡೋಕ್ಕೆ ಶುರು ಮಾಡಿದೆ. ಯಾರು ಇಲ್ಲ ಅಂತ ನಿಮ್ಗೆ ಅನ್ಸುತ್ತೋ, ಫೈನಾನ್ಷಿಯಲಿ ಕೊಡೋಷ್ಟಂತೂ ನನ್ನ ಹತ್ರಕ್ಕೆ ಇವತ್ತು ಅಷ್ಟಿಲ್ಲ, ಅಟ್ಲೀಸ್ಟ್ ಮೆಂಟಲ್ ಸಪೋರ್ಟ್ ನನ್ನ ಕಡೆಯಿಂದ ನಾನು ಕೊಡ್ತೀನಿ. ಇಷ್ಟು ಕೊಡೋಕ್ಕಂತೂ ನಾನು ನಿಂತಿದ್ದೀನಿ ಸರ್.